Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ಹಾಗೆ ಹುಣ್ಣಿಮೆ ಎಂದು ಹಾಕುವಂಥ ಸಾಮ್ರಾಣಿ ಧೂಪಕ್ಕೆ ಯಾವ ಯಾವ ವಸ್ತುಗಳನ್ನು ಸೇರಿಸಿ ಹಾಕಿದ್ರೆ ಶುಭಕರ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ಸಾಮ್ರಾಣಿ ಧೂಪ ಹಾಕೋದಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ಮೊದಲು ನೋಡ್ಕೊಳ್ಳೋಣ. ನಾನಿಲ್ಲಿ ಏಲಕ್ಕಿಯನ್ನು ತೊಗೊಂಡಿದ್ದೀನಿ ಒಂದೆರಡು, ಜೊತೆಗೆ ಜಾವದ ಪೌಡರನ್ನು ತೊಗೊಂಡಿದ್ದೀನಿ, ಪಚ್ಚಕರ್ಪೂರ ತೊಗೊಂಡಿದ್ದೀನಿ, ಜೊತೆಗೆ ಸಾಂಬ್ರಾಣಿ ಪೌಡ್ರ್ ಸಿಕ್ಕತ್ತಲ್ಲ ಅದನ್ನು ತೊಗೊಂಡಿದ್ದೀನಿ, ಮತ್ತು ಮಾಮೂಲಿ ನಾವು ಆರತಿ ಮಾಡೋದಕ್ಕೆ ಬಳಸ್ತೀವಲ್ಲ ಕರ್ಪೂರ ಅದನ್ನು ಕೂಡ ತಗೊಂಡಿದ್ದೀನಿ. ಇವಾಗ ಕೆಂಡವನ್ನು ಕೂಡ ಸಿದ್ಧ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಯಾವ ರೀತಿ ಹಾಕೋದಂತ ನೋಡ್ಕೊಳ್ಳೋಣ. ಮೊದಲು ನಾನು ನಾರ್ಮಲ್ ನಾವು ಪೂಜೆಗೆ ಆರತಿಗೆ ಬಳಸುವಂಥ ಕರ್ಪೂರನ ಕೈಯಲ್ಲಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಅನಂತರ ಈ ಪಚ್ಚ ಕರ್ಪೂರ ಇರುತ್ತಲ್ಲ ಅದನ್ನು ಕೂಡ ಪುಡಿ ಮಾಡ್ಕೊಳ್ಬೇಕು. ಎರಡು ಕರ್ಪೂರವನ್ನು ಬಳಸ್ತಾ ಇದ್ದೀನಿ ನಾನಿಲ್ಲಿ. ಜೊತೆಗೆ ಸಾಂಬ್ರಾಣಿ ಪೌಡರ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆ ಸ್ವಲ್ಪ ಜಾವದ ಪೌಡರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ಜಾವದ್ದು ಪೌಡರ್ ಹಾಕೊಂಡಿದ ನಂತರ ಇದಕ್ಕೆ ಏಲಕ್ಕಿನ, ಅಂದರೆ ಎರಡು ಏಲಕ್ಕಿ ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಟಿ ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ತಟ್ಟೆಯಲ್ಲಿ ಅಥವಾ ಒಂದು ನೀವು ಬಾಕ್ಸಲ್ಲಿ ಕೂಡ ಈ ರೀತಿ ಹೆಚ್ಚು ಪುಡಿಯನ್ನು ಮಾಡಿ ಇಟ್ಕೊಳ್ಬೋದು. ಪ್ರತಿ ಸಲ ನೀವು ಸಾಂಬ್ರಾಣಿ ಧೂಪ ಹಾಕೋದಕ್ಕೆ ಈ ಕೆಲವು ವಸ್ತುಗಳನ್ನು ಸೇರಿಸಿ ಧೂಪ ಹಾಕ್ಬೋದು. ಇವಾಗ ತಯಾರು ಮಾಡ್ಕೊಂಡಿರುವಂಥ ಈ ಪುಡಿಯನ್ನು ಈ ಕೆಂಡದ ಮೇಲೆ ಹಾಕೋದು ಅಷ್ಟೇ. ಇದರ ಜೊತೆ ನೀವು ಸ್ವಲ್ಪ ತುಪ್ಪವನ್ನು ಕೂಡ ಒಂದೆರಡು ಹನಿ ಹಾಕಬೇಕಾಗತ್ತೆ. ಅದರ ಜೊತೆ ಮನೇಲಿರುವಂಥ ಕೆಟ್ಟ ಶಕ್ತಿ ಕಡಿಮೆ ಆಗೋದಕ್ಕೆ ಬಿಳಿ ಸಾಸಿವೆ ಸಿಗುತ್ತಲ್ಲ ಅದನ್ನು ಕೂಡ ನೀವು ಇದರೊಳಗಡೆ ಹಾಕ್ಬೋದು. ಇವಾಗ ಇಷ್ಟು ನೀವು ನೋಡಿದ್ರಲ್ವ ಯಾವ್ಯಾವ ವಸ್ತುಗಳನ್ನು ಹಾಕಿ ಸಾಂಬ್ರಾಣಿ ಧೂಪವನ್ನು ಹಾಕಬೇಕು ಅಂತ. ಈ ವಸ್ತುಗಳನ್ನೆಲ್ಲ ಹಾಕಿ ನೀವು ಧೂಪ ಹಾಕೋದ್ರಿಂದ ಏನೇನು ಪ್ರಯೋಜನಗಳಿವೆ ಅಂತ ಇವಾಗ ತಿಳ್ಕೊಳ್ಳೋಣ. ನೀವೇ ಗಮನಿಸಿರ್ಬೋದು, ಕೆಲವೊಬ್ಬರು ಮನೆಗೆ ಹೋಗಿದ ತಕ್ಷಣ ಒಂಥರ ವಾಸನೆ ಬರ್ತಾ ಇರುತ್ತೆ, ತಲೆನೋವೇ ಬರ್ತಾ ಇರುತ್ತೆ. ಆ ವಾಸನೆಗೆ ಒಂದು ಸ್ವಲ್ಪ ಹೊತ್ತು ಇರೋದಕ್ಕೆ ಮನಸ್ಸಾಗೋದೇ ಇಲ್ಲ, ಯಾವಾಗ ಹೋದರೆ ಸಾಕಪ್ಪ ಅನಿಸ್ತಾ ಇರುತ್ತೆ. ಇಂತಹ ಮನೆಯಲ್ಲಿ ನಿಮಗೆ ಇರೋದಕ್ಕಾಗ್ತಾ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಲಕ್ಷ್ಮೀದೇವಿ ಆ ಮನೆಯಲ್ಲಿ ಇರೋದೇ ಇಲ್ಲ. ಯಾರ ಮನೆಯಲ್ಲಿ ಈ ರೀತಿ ದುರ್ವಾಸನೆ ಅಥವಾ ಒಂಥರ ಕೆಟ್ಟ ವಾಸನೆ ಬರ್ತಾ ಇರುತ್ತೋ ಅಂತಹ ಮನೆಯಲ್ಲಿ ಜ್ಯೇಷ್ಠಾದೇವಿಯ ನಿವಾಸವಾಗಿರುತ್ತೆ ಆ ಮನೆ, ದಾರಿದ್ರತೆಯಿಂದ ತುಂಬಿರುತ್ತೆ ಆ ಮನೆ. ಹಾಗಾಗಿ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ವಾರಕ್ಕೊಮ್ಮೆ ಆದ್ರೂ ನೀವು ಸಾಂಬ್ರಾಣಿ ಧೂಪವನ್ನು ಹಾಕಬೇಕಾಗತ್ತೆ. ಈ ಸಾಂಬ್ರಾಣಿ ಧೂಪಕ್ಕೆ ಹಾಕಿರುವಂಥ ವಸ್ತುಗಳೆಲ್ಲವೂ ಕೂಡ ಬರೀ ನಿಮಗೆ ಆಧ್ಯಾತ್ಮಿಕವಾಗಿ ಮಾತ್ರವಲ್ಲದೆ ಸೈಂಟಿಫಿಕ್ಕಾಗಿ ಕೂಡ ಈ ರೀತಿ ಸಾಂಬ್ರಾಣಿ ಧೂಪ ಹಾಕೋದು ಬಹಳ ಉಪಕಾರಿ. ಇದು ಮನೇಲಿರುವಂಥ ಕ್ರಿಮಿಕೀಟಗಳನ್ನು ಕಡಿಮೆ ಮಾಡೋದ್ರ ಜೊತೆಗೆ ಮನೇಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ರೆಸ್ಪಿರೇಟರಿ ಪ್ರಾಬ್ಲಮ್ ಇರೋರ್ಗೂ ಕೂಡ ಇದು ಒಳ್ಳೆಯದು. ಈ ರೀತಿ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಧೂಪ ಹಾಕೋದ್ರಿಂದ ಈ ವಸ್ತುಗಳನ್ನೆಲ್ಲನೂ ಹಾಕಿ ಲಕ್ಷ್ಮೀ ದೇವಿ ಸದಾ ಸ್ಥಿರ ನಿವಾಸವಾಗಿ ಇರ್ತಾಳೆ ನಿಮ್ಮ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಹಾಗೆ ನಾವು ಇಲ್ಲಿ ಧೂಪಕ್ಕೆ ಹಾಕಿರುವಂಥ ಪ್ರತಿಯೊಂದು ವಸ್ತುವು ಕೂಡ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂತಹ, ಲಕ್ಷ್ಮಿಯ ದೈವಿಕ ಶಕ್ತಿಯನ್ನು ಆಕರ್ಷಣೆ ಮಾಡುವಂಥ ವಸ್ತುಗಳೇ ಆಗಿರೋದ್ರಿಂದ ಬಹಳ ಶ್ರೇಷ್ಠ ಈ ರೀತಿ ಸಾಂಬ್ರಾಣಿ ಧೂಪ ಹಾಕೋದು. ಹಾಗಾದರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೀ ತಿಳಿಸಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.